Sir position ಕೊಡಿ ಸರ್.
ಬಾ, ಎಕ್ಸಾಕ್ಟ್ ಎಲ್ಲಿದ್ರಿ? ಬಾ ಪಾಟ್ನ ಬಾ. ಈಗ ಡಿಸ್ಟಿಕ್ ಈಗ ಅದನ್ನ ಯಾಕೆ ಇನ್ನೊಂದು
ಹೌದಾ?
ಸೆಟ್ ಮಾಡ್ತೇವೆ ಸರ್ ಡಿಸ್ಟಿಕ್ ಹಾಸ್ಪಿಟಲ್. ತೊಂಬ ಅದನ್ನ ಪೂರಾ, ಅದನ್ನ ಇದನ್ನ ತೊಂಬ, ಹ್ಞೂ ಪೂರಾ ತೊಂಬ. ಅದ್ರಾಗ ಎಲ್ಲ ಇಟ್ಟೆ. ಎಲ್ಲ ಎಲ್ಲ ಹಿಂದೆ ಅದ, ಕೆಳಗದ.
ಐ ಪಿನಲ್ಲಿ ಇಲ್ಲಿ ಹೊಟ್ಟೆಗೆ
ಸರ್ ಎಲ್ಲ ಐತೆ, ಪ್ಲಾಸ್ಟರ್ ಐತೆ.
ಹಾಂ ಹಾಂ
ಬ್ಯಾಗಿಂಗ್ ಮಾಡಿ
ಹಾಂ ಮತ್ತೆ ಮತ್ತೆ ಮತ್ತೆ
ಇದನ್ನು ಶಿಫ್ಟ್ ಮಾಡ್ಬೇಕು, ಶಿಫ್ಟ್ ಮಾಡ್ಬೇಕು. ಬ್ಯಾಗಿಂಗ್ ಮಾಡಿ ಸರ್.
ನಾ ಮಾಡ್ಬಿಡ್ತೀನಿ ಸರ್. ಹ್ಞೂ ಜಸ್ಟ್ ಹ್ಞೂ ಒಳಗಡೆ ಕಾಲು ಒಳಗಡೆ ಹಾಕಿ, ಕಾಲು ಒಳಗಡೆ ಸಿಕ್ಸ್ ಬಿಡ್ರಿ. ಹಾಂ, ಇದು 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 ಹೊಟ್ಟೆಗೆ ಸಿಕ್ಸ್ ಸಿಕ್ಸ್ ಆಗ್ಬಿಡ್ರಿ.
ಇಷ್ಟ ಬ್ಯಾಗಿಂಗ್ ಮಾಡ್ಕೊತ ಹೋಗ್ತಾ ಮಂಜು ಮಲ್ಲು.
ಹಾಂ, ಸಿಕ್ಸ್.
ಹ್ಞೂ ಶಿಫ್ಟ್
ಅಲ್ಲಲ್ಲ, ನಾನು ಮಾಡ್ತಿರ್ತೀನಿ. ಒಬ್ರು ಎಲ್ಲರೂ ಎತ್ತ ಕೈ ಬಿಟ್ಟು.
ಓಕೆ ಓಕೆ ಸರ್, ವಿರೂಪಾಕ್ಷ.
ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ದೇಶದಾದ್ಯಂತ ಒಂದು ಯುದ್ಧ ಸಂಭವದ
ಸ್ವಲ್ಪ ಜೋರು.
ಪ್ರವಾಹ ಇದು ಇರೋದ್ರಿಂದ, ಸಾಧ್ಯತೆಗಳಿರೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ನಾಗರಿಕರನ್ನ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡಬೇಕು, ಅವರಿಗೆ ದೇಶದ ನಾಗರಿಕರಿಗೆ ಆತ್ಮವಿಶ್ವಾಸ ತುಂಬಕ್ಕೆ, ಮತ್ತು ನಾವು ಎಷ್ಟು ಸನ್ನದ್ಧರಾಗಿದ್ದೀವಿ, ನಮ್ಮ ರಕ್ಷಣಾ ಸಾಧನ ಸಲಕರಣೆಗಳು, ನಮ್ಮ ಮೂಲಭೂತ ಸೌಕರ್ಯಗಳು, ಆರೋಗ್ಯ ಇತ್ಯಾದಿ ವ್ಯವಸ್ಥೆಗಳಲ್ಲಿ ಎಷ್ಟು ಸ್ಟ್ರೆಂಥನ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ನಮಗೆ ನಾವೇ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿಕೊಳ್ಳುವ ಸಲುವಾಗಿ ಎಲ್ಲ ಕಡೆ ಅಣಕು ಪ್ರದರ್ಶನ ನಡೀತಾ ಇದೆ. ಅಂದರೆ ಒಂದು ಇಂಥದ್ದೊಂದು ಸನ್ನಿವೇಶ ಆದಾಗ ಸಾರ್ವಜನಿಕರು ಹೆಂಗೆ ಸ್ಪಂದಿಸಬೇಕು, ವಿವಿಧ ಇಲಾಖೆಗಳು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನಾವು ಇವತ್ತು ಜಿಲ್ಲಾಡಳಿತ ಭವನದಲ್ಲಿ ಈ ಥರದ್ದೊಂದು ಅಣಕು ಪ್ರದರ್ಶನವನ್ನು ಮುಂದಾಲೋಚನೆಯಿಂದ ಮಾಡಿದ್ವಿ. ಅದರಲ್ಲಿ ನಾವು ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಗೃಹರಕ್ಷಕ ದಳ, ಎನ್ ಸಿ ಸಿಯ ವಿದ್ಯಾರ್ಥಿಗಳು ನೀವು ಗಮನಿಸಿದ್ರಿ, ತುಂಬ ಜನ ಹೋಮ್ ಗಾರ್ಡ್ಸ್ ಇದ್ದರು, ಮತ್ತು ಸಾರ್ವಜನಿಕರು ಎಲ್ಲರ ಸಹಭಾಗಿತ್ವದಲ್ಲಿ ನಾವು ಈ ಪ್ರದರ್ಶನವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಅದರಂತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಜಿಲ್ಲಾಡಳಿತದ ಒಂದು ಆಸ್ಪತ್ರೆ ಗೇಟ್, ಕುಮಾರೇಶ್ವರ ಆಸ್ಪತ್ರೆ ಗೇಟಲ್ಲಿ ಏನಿದೆ ಅಲ್ಲಿಗೆ ಅಪರಿಚಿತ ಬಂದೂಕುಧಾರಿಗಳು ಬರ್ತಾರೆ ಮತ್ತು ನಮ್ಮ ಜಿಲ್ಲಾಡಳಿತ ಭವನವನ್ನು ವಶಕ್ಕೆ ತೆಗೆದುಕೊಂಡು ಗುಂಡಿನ ದಾಳಿಯನ್ನು ನಡೆಸ್ತಾರೆ ಅಂತ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ. ಕಂಟ್ರೋಲ್ ರೂಮಿಂದ ನನಗೆ ಮತ್ತು ಎಸ್ ಪಿ ಅವರಿಗೆ ಈ ವಿಷಯವನ್ನು ತಿಳಿಸ್ತಾರೆ. ನಾವು ತಕ್ಷಣ ಒಂಬತ್ತು ಗಂಟೆಗೆ ನಾವಿಲ್ಲಿ ಈ ಜಾಗಕ್ಕೆ, ನಮ್ಮ ಜಿಲ್ಲಾಡಳಿತ ಭವನಕ್ಕೆ ಬಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು ಪೊಲೀಸ್ ಇಲಾಖೆಯ ಒಂದು ಮೂರು ರೀತಿಯಲ್ಲಿ ನಮ್ಮ ಕಟ್ಟಡವನ್ನು ಅವರು ತಮ್ಮ ವಶಕ್ಕೆ ತಗೊಳ್ತಾರೆ. ಒಂದು, ಎರಡು, ಮೂರು ಹಂತದಲ್ಲಿ ನೀವು ಗಮನಿಸಿರ್ಬೇಕು. ಒಂದನೇ ಹಂತದಲ್ಲಿ ಯಾರು ಪಬ್ಲಿಕ್ಸ್ ಒಳಗಡೆ ಬರಬಾರ್ದು, ಎರಡನೇ ಹಂತದಲ್ಲಿ ಯಾರ್ಯಾರು ಇರಬೇಕು ಅವರಷ್ಟೇ ಇರಬೇಕು, ಮತ್ತು ಜನರು ವಾಪಸ್ ಹೊರಗಡೆ ಹೋಗೋಕ್ಕೆ ಒಂದು ಟ್ರಾಫಿಕ್ ಫ್ರೀ ವ್ಯವಸ್ಥೆಯನ್ನು ಮಾಡಿದ್ವಿ. ಮತ್ತು ಅಲ್ಲಿ ಯಾರು ಗಾಯಾಳುಗಳನ್ನ ರಕ್ಷಣೆ ಮಾಡೋದು ನಮ್ಮ ಮುಂಚಿತವಾದ ಕರ್ತವ್ಯ ಆಗಿತ್ತು. ಅವರನ್ನು ರಕ್ಷಣೆ ಮಾಡಿ ಒಂದು ಬೈ ಪರ್ಸನ್ ಹ್ಯಾಂಡ್ ಮೂಲಕ ಮತ್ತು ರೋಪ್ವೇಯಿಂದ ಮೇಲ್ಗಡೆ ಇದ್ದವರನ್ನು ತಗೋಬೇಕು ಅಂತ ಅಂದಾಗ ಅವರನ್ನು ಆಂಬ್ಯುಲೆನ್ಸ್ ಮೂಲಕ ಹೊರಗಡೆ ಕಳಿಸಲಾಯಿತು.
ನಾವು ಅನ್ಕೊಂಡಿದ್ವಿ. ಸೊ ಎಸ್ ಪಿ ಮತ್ತು ಡಿ ಸಿ ಅವರ ಮುಂದಾಳತ್ವದಲ್ಲಿ ಇದು mock drill ಆಗಿದೆ. ಸಿ, ಈಗ ಈಗಾಗಲೇ ನೀವು ಡಿ ಹಾಗೆ ಅವರು ಇಂಥ ಸ್- ಒಂದು ಸಮಯ ಬಂದಾಗ how district administration has respond, police ಅವರು, ಫೈರ್ ಸರ್ವಿಸ್ ಅವರು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ ಎನ್ ಸಿ ಸಿ ಎಲ್ಲ ಇಲಾಖೆ ಸೇರಿ how to respond it.
ಸ್ವಲ್ಪ ಡೌನ್ ಮಾಡಿ ಸ್ವಲ್ಪ.
ಇವತ್ತು ಆ ಪ್ರಕಾರ ಚೆನ್ನಾಗಿ ಪ್ರದರ್ಶನ ಆಗಿದೆ. ಸೊ ಇಂದಿನ ಅಟ್ಲೀಸ್ಟ್ ಇದು ಆದಮೇಲೆ ಇವನ್ ಎಸ್ ಪಿ ಮತ್ತು ಡಿ ಸಿ ಅವರು ಇಂಥ ಯಾವುದಾದ್ರು ಲೋಪದೋಷ ಆದರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, they have to debrief it once again. ಸ್ವಲ್ಪ ಇದು ನಾವು ಯೋಚನೆ ಮಾಡಬೇಕಂತೆ, ಏನು ಏನಾದರೂ ಅಲ್ಲಿ ಮಿಸ್ಟೇಕ್ ಆಗಿದೆ, ಡಿಲೇ ಆಗಿದೆ, ಅದು ಹೇಗೆ ಸುಧಾರಣೆ ಮಾಡಬೇಕಂತೆ.
ಇಂಪ್ರೂವೈಸ್ ಮಾಡಿ
It's a good lesson for ಬಂದಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ how to respond quickly ಇಂಥ ಯಾವುದು ಸನ್ನಿವೇಶ ಬಂದಾಗ. ಸೊ I think ಇದು ಒಳ್ಳೆ ಕಾರ್ಯಕ್ರಮ ಇದೆ. ಕೇಂದ್ರ ಸರ್ಕಾರ ಮತ್ತು ಆ, ರಾಜ್ಯ ಸರ್ಕಾರದಿಂದ ನಿರ್ದೇಶನ ಆಗಿದೆ. ಇನ್ನೂ ಸ್ವಲ್ಪ ಸಾರ್ವಜನಿಕರು ಇದರಲ್ಲಿ ಇನ್ನೂ ಹೆಚ್ಚಾಗಿ ಹಾಂ ಹಾಂ ಇದು ಆಡಿಟ್ ಅದು ಅದೇ ಹೇಳ್ತೀವಿ.
ಇದೊಂದು ಆಡಿಟ್ ಆಡಿಟ್ ಮಾಡ್ತೀವಿ ಸರ್. ಇದನ್ನು ಈ ಸನ್ನಿವೇಶವನ್ನು ಕೂಡ ಆಡಿಟ್ ಮಾಡಿ ಅದನ್ನು ಇಂಪ್ರೂವೈಸ್ ಮಾಡ್ತೀವಿ.
ಸೊ ಇನ್ನು ಇನ್ನೂ ಸ್ವಲ್ಪ ನಮಗೆ ಸಾರ್ವಜನಿಕರು ಇದರಲ್ಲಿ ಇಂಥ ಯಾವ್ದು ಪ್ರಸಂಗ ಬಂದಾಗ ಅವರು ನಮಗೆ ಸಹಕಾರ ಕೊಡಬೇಕಂತ ಅಷ್ಟು ನಾವು ವಿನಂತಿ ಮಾಡ್ತೀವಿ.
Thank you.